ನಮಸ್ತೆ, ನಾನಿವತ್ತು rainbow poori ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು:
ಇದು ಬೀಟ್ರೂಟ್ ಪ್ಯೂರಿ. ನಾನು ಬೀಟ್ರೂಟನ್ನು ಕುದಿಸಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ನುಣ್ಣಗೆ. ಇದು ಪಾಲಕ್ ಪ್ಯೂರಿ. ಇದು ಪಾಲಕನ್ನು ನಾನು ಕುದಿಸಿ ಇದನ್ನು ಕೂಡ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಜೀರಿಗೆ, ಹಳದಿ ಪೌಡರ್, ಓಂ ಕಾಳು. ನಾನು ಸ್ವಲ್ಪ ಗೋಧಿ ಹಿಟ್ಟು ಹಾಕೊಂಡ್ಬಿಡ್ತೀನಿ. ಎಲ್ಲ ನಾದ್ಕೋಬೇಕಿದು ಸಪ್ರೇಟ್ ಸಪ್ರೇಟಾಗಿ. ಜೀರಿಗೆ, ಓಂ ಕಾಳು, ಉಪ್ಪು, ಸ್ವಲ್ಪ ಎಣ್ಣೆ ಹಾಕೋತೀನಿ. ಪಾಲಕ್ ಪ್ಯೂರಿನ ಹಾಕೋತೀನಿ. ನೀರು ಹಾಕೋಬೇಡಿ, ಇದರಲ್ಲೇ ನಾದ್ಕೊಂಬಿಡಿ. ನಾವು ನಾರ್ಮಲ್ಲಾಗಿ ಪಾಲಕ್ಕೆಲ್ಲ ಕುದಿಸ್ಕೋತೀವಲ್ಲ, ಅದೇ ರೀತಿಯೇ ಕುದಿಸ್ಕೋದು, ಪ್ಯೂರಿ ಮಾಡ್ಕೋದು. ನೋಡಿ, ಈ ರೀತಿ ನೀವು ನಾದ್ಕೊಂಬಿಡಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ನಾದ್ಕೊಳ್ಳಿ. ಈಗ ಮತ್ತೆ ಗೋಧಿ ಹಿಟ್ಟು ಹಾಕೊಂಡ್ಬಿಡ್ತೀನಿ ಇದರಲ್ಲೇ. ಇದಕ್ಕೇನು ಸ್ವಲ್ಪ ಜೀರಿಗೆ ಹಾಕೋತೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಡಿ. ಸ್ವಲ್ಪ ಓಂಕಾಳು ಮತ್ತು ಸ್ವಲ್ಪ ಉಪ್ಪು, ಎಣ್ಣೆ, ಬೀಟ್ರೂಟ್ ಪ್ಯೂರಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಮಾಡ್ತಾ ಇರೋದು ಪೂರಿ, ಸ್ವಲ್ಪ ಗಟ್ಟಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಬೀಟ್ರೂಟ್ದು ರೆಡಿಯಾಗಿದೆ. ನಾನು ಸ್ವಲ್ಪ ಮತ್ತೆ ಗೋಧಿ ಹಿಟ್ಟು ಹಾಕೋತೀನಿ. ಓಂಕಾಳು ಸೇಮ್ ಎಲ್ಲ ಹಾಕಿ, ಓಂಕಾಳು, ಜೀರಿಗೆ, ಉಪ್ಪು ಹಾಕೊಂಡ್ಬಿಡ್ಬೇಕು. ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ. ಇದನ್ನು ನೀವು ಪೂರಿ ಏನು ನಾದ್ಕೋತಾ ಇದ್ದೀನಿ, ಯಾವುದೇ ನಾವು ನಾರ್ಮಲ್ ಪೂರಿ ಮಾಡ್ಕೋತೀವಲ್ಲ ಅದನ್ನು ಮಾಡ್ತಾಯಿದ್ದೀನಿ. ನಾದ್ಕೊಂಡಿದ್ದೀನಿ, ಇದು ರೆಡಿಯಾಗಿದೆ. ನೋಡಿ, ಈಗ ಹಿಟ್ಟು ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಜೀರಿಗೆ, ಓಂಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ. ಇದಕ್ಕೆ ನಾನು ಅರ್ಶಿನ ಪೌಡರ್ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಇದು ಕೂಡ ರೆಡಿಯಾಗಿದೆ, ಯೆಲ್ಲೋ ಕಲರ್. ನೋಡಿ, ಈಗ ನಾನು ನಾಲ್ಕು ಕಲರು ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಬೀಟ್ರೂಟ್, ಅರ್ಶಿನ ಪೌಡರ್ದು, ಇದು ಪ್ಲೇನು, ಇದು ಪಾಲಕದು. ಈ ರೀತಿ ನಾದ್ಕೊಂಡ್ಬಿಡ್ಬೇಕು.
ಈಗ ಎಲ್ಲ ನಾದ್ಕೊಂಡಿವಲ್ಲ, ಎಲ್ಲ ಒಂದೊಂದು ಕಲರು ನಾವು ಚಪಾತಿ ಮಾಡ್ಕೋಬೇಕಾಗತ್ತೆ. ಎಲ್ಲ ಕಲರು ನಾವು ಒಂದೇ ಅಳತೆ ಚಪಾತಿ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾವು ಒಂದೇ ಅಳತೆನ ಉಂಡೆ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಮೊದಲಿಗೆ ಪೂರಿ ಬೇಡ ಅನ್ನೋರು ಚಪಾತಿ ಕೂಡ ಮಾಡ್ಕೋಬೋದು, ಆದರೆ ಇಷ್ಟೊಂದು ಚೆನ್ನಾಗಿ ಬರೋದಿಲ್ಲ ಚಪಾತಿಯಲ್ಲಿ ಪೂರಿ ಥರ. ಎಲ್ಲನೂ ರೆಡಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬೀಟ್ರೂಟು ಮತ್ತು ಪಾಲಕ್ಕೆಲ್ಲ ಮಿಕ್ಸಿ ಮಾಡ್ಕೊಂಡು ಮಾಡ್ಕೋಬೇಕಾಗತ್ತಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಆದರೆ ನೀವು ಮಕ್ಕಳಿಗೆ ಮಾಡಿಕೊಡ್ತಿರಲ್ಲ, ಅವ್ರ ಖುಷಿ ನೋಡಬೇಕು, ಅದು ತುಂಬಾ ಖುಷಿ ಕೊಡುತ್ತೆ. ಇಲ್ಲಿ ಮೊದಲಿಗೆ ನಾನು ಪ್ಲೇನ್ ಕಲರ್ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಮಾಡ್ಕೊಳ್ಳಿ, ಒಂದೇ ಅಳತೆ ಮಾಡ್ಕೊಳ್ಳಿ. ನಾಲ್ಕು ಕಲರೂ ಚಪಾತಿ ಅಳತೆಯಲ್ಲೇ ಮಾಡ್ಕೋಬೇಕು. ಪೂರಿ ಅಂದ ತಕ್ಷಣ ನಾವು ಸಣ್ಣಗೆ ಎಲ್ಲ ಮಾಡ್ಕೊಳ್ಳೋದಿಲ್ಲ, ಯಾಕಂದರೆ ನಾವು ಇದನ್ನು ರೋಲ್ ಮಾಡಿ ಕಟ್ ಮಾಡ್ಕೋಬೇಕಾಗತ್ತೆ. ಹೀಗಾಗಿ ನಾವು ಚಪಾತಿನೇ ಮಾಡ್ಕೋಬೇಕಾಗತ್ತೆ ನಾಲ್ಕು ಕಲರನ್ನು. ನಾನಿಲ್ಲಿ ಯಾವುದೇ ಫುಡ್ ಕಲರೆಲ್ಲ ಯೂಸ್ ಮಾಡ್ತಾಯಿಲ್ಲ, ವೆಜಿಟೇಬಲಿಂದ ಏನು ಇರುತ್ತೋ ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಇದರಲ್ಲಿ ನೀವು ಪರ್ಪಲ್ ಕಲರ್ ಕೂಡ ಯೂಸ್ ಮಾಡ್ಕೋಬೋದು. ಪರ್ಪಲ್ ಕ್ಯಾಬೇಜ್ ತೊಗೊಂಡು ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅದು ಬೀಟ್ರೂಟು ಅದು ಸ್ವಲ್ಪ ಸೇಮ್ ಅನಿಸುತ್ತೆ ಅಂತ ನಾನು ಯೂಸ್ ಮಾಡಿಲ್ಲ. ಆದರೆ ಎಲ್ಲ ಚಪಾತಿ ನೀವು ಒಂದೇ ಅಳತೆಯಲ್ಲಿ ಮಾಡಬೇಕಾಗತ್ತೆ. ನೀವು ಸ್ವಲ್ಪ ದೊಡ್ಡ ಸಣ್ಣ ಮಾಡಿದರೂ ನೀವು ಒಂದು ಪ್ಲೇಟ್ ಅಥವಾ ಏನಾದರೂ ಇಟ್ಟು ಕಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಎಲ್ಲ ಒಂದೇ ಅಳತೆ ಬಂದರೆ ನೀಟಾಗಿ ಕಲರ್ಫುಲ್ಲಾಗಿ ಬರುತ್ತೆ.
ಈಗ ಮೊದಲಿಗೆ ಚಪಾತಿನ ಒಂದರ ಮೇಲೆ ಒಂದು ಇಟ್ಕೋಬೇಕಾಗುತ್ತೆ. ನಾನಿಲ್ಲಿ ಮೊದಲಿಗೆ ಪ್ಲೇನ್ ಇರುತ್ತಲ್ಲ ಆ ಚಪಾತಿನ ಇಟ್ಕೋತೀನಿ. ನಂತರ ಪಾಲಕ್ ಚಪಾತಿನ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಬೀಟ್ರೂಟ್ ಚಪಾತಿನ ಇಟ್ಕೊಂಡಿದ್ದೀನಿ. ಅದ ನಂತರ ಹಳದಿ ಪೌಡರ್ ಹಾಕಿರ್ತೀವಲ್ಲ, ಅರ್ಶಿನ ಪೌಡರ್, ಆ ಚಪಾತಿ ಕೂಡ ಮೇಲೆ ಹಾಕ್ಕೊಂಡಿದ್ದೀನಿ. ನೀವು ಒಂದೊಂದೇ ಚಪಾತಿ ಹಾಕುವಾಗ ಸ್ವಲ್ಪ ಒಂದರ ಮೇಲೆ ಒಂದು ಹಾಕಿರ್ತಾರೆ, ಸ್ವಲ್ಪ ಈ ರೀತಿ ಒತ್ಕೋಬೇಕಾಗುತ್ತೆ. ಅಂದರೆ ಅಂಟ್ಕೊಳ್ಳುತ್ತೆ, ಇಲ್ಲಾಂದರೆ ಬಿಡಿ ಬಿಡಿಯಾಗಿಯೇ ಉಳಿದು ಬಿಡುತ್ತೆ. ಈ ರೀತಿಯಾಗಿ ಟೈಟಾಗಿ ರೋಲ್ ಮಾಡಬೇಕಾಗತ್ತೆ. ಎಲ್ಲ ಚಪಾತಿನೂ ಒಟ್ಟಿಗೆ ಸೇರಿ ಸ್ವಲ್ಪ ಟೈಟಾಗಿ ಮಾಡ್ಕೊಳ್ಳಿ.
ನೀವು ಹಿಟ್ಟನ್ನು ಈ ರೀತಿಯಾಗಿ ಸೆಟ್ ಮಾಡ್ಕೊಂಬಿಡಿ. ಅಂದರೆ ನಮಗೆ ಎಷ್ಟು ದಪ್ಪ ಬೇಡ, ನಾವು ಪೂರಿ ಮಾಡ್ಕೋದ್ರಿಂದ ಸಣ್ಣ ಸಣ್ಣ ಉಳ್ಳೆ ಆಗಬೇಕು. ಆ ರೀತಿ ನೀವು ಈ ರೀತಿ ತಿಕ್ಕಿ ಸೆಟ್ ಮಾಡ್ಕೋಬೇಕಾಗತ್ತೆ ಹಿಟ್ಟನ್ನು. ಈಗ ನೀವು ಸ್ವಲ್ಪ ತುದಿ ಇರುತ್ತಲ್ಲ, ತುದಿನ ಕಟ್ ಮಾಡ್ಕೊಂಡು ಬಿಟ್ಬಿಡಿ. ಆಮೇಲೆ ನೀವು ಪೂರಿ ಸೈಜಲ್ಲಿ ಕಟ್ ಮಾಡ್ತಾ ಹೋಗ್ಬೇಕು. ನೋಡಿ, ಈ ರೀತಿ ಹಿಟ್ಟು ನಿಮಗೆ ರೈನ್ಬೋ ಥರ ಕಾಣಿಸುತ್ತೆ ಕಲರ್ಫುಲ್ಲಾಗಿ. ಈಗ ನಾವು ಪೂರಿನ ಲಟ್ಸ್ಕೊಂಡ್ಬಿಡೋಣ. ಇದನ್ನು ನೀವು ಮತ್ತೆ ಉಂಡೆ ಥರ ಎಲ್ಲ ಮಾಡ್ಕೊಬೇಡಿ, ಜಸ್ಟ್ ಲೈಟಾಗಿ ಪ್ರೆಸ್ ಮಾಡ್ಕೊಂಬಿಡಿ. ನೀವು ಪೂರಿನ ಹಿಟ್ಟಾದರೂ ಹಚ್ಚಿ ಲಟ್ಸ್ಕೋಬೋದು, ಇಲ್ಲ ಎಣ್ಣೆ ಆದರೂ ಹಚ್ಚಿ ಲಟ್ಸ್ಕೋಬೋದು, ಎರಡು ಕೂಡ ನಡೆಯುತ್ತೆ. ತುಂಬ ತೆಳುಗು ಮಾಡ್ಕೋಬೇಡಿ, ನಾರ್ಮಲ್ ಪೂರಿ ಮಾಡ್ಕೋತೀವಲ್ಲ ಅಷ್ಟು ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿ ನಾನು ಪೂರಿನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಫ್ರೈ ಮಾಡ್ಕೊಂಬಿಡೋಣ. ಈಗ ಎಣ್ಣೆ ಕಾದಿದೆ, ಒಂದೊಂದೇ ಪೂರಿಯನ್ನು ಕರ್ಕೊಂಬಿಡೋಣ. ಪೂರಿ ಕರಿಯುವಾಗ ನೀವು ಯಾವಾಗೂ ಹೈ ಫ್ಲೇಮ್ ಇಟ್ಕೊಂಡು ಕರೆದ್ರೆ ಪೂರಿ ಚೆನ್ನಾಗಿ ಉಬ್ಬುತ್ತೆ. ಪೂರಿನ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಕರ್ಕೊಂಡ್ಬಿಡಬೇಕು. ಪೂರಿ ಕರಿದ ಮೇಲೆ ಕಲರ್ ಇನ್ನೂ ತುಂಬಾ ಚೆನ್ನಾಗಿ ಡಾರ್ಕಾಗಿ ಕಾಣಿಸುತ್ತೆ, ಅವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೂರಿನ ನೀವು ಎಣ್ಣೆಯಲ್ಲಿ ಕರಿದ ಮೇಲೆ ಇನ್ನೂ ತುಂಬಾ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಡಾರ್ಕಾಗಿ. ಇದು ನನ್ನ ಮಗಳಿಗೆ ತುಂಬಾ ಇಷ್ಟ ಈ ಪೂರಿ. ಹೀಗಾಗಿ ನಾನು ಯಾವಾಗಾದರೂ ಒಂದು ಸರಿ ಅವಳಿಗೆ ಮಾಡಿ ಲಂಚ್ ಬಾಕ್ಸ್ಗೆ ಹಾಕಿರ್ತೀನಿ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ನೋಡಿ, ಈಗ rainbow poori ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇದನ್ನು ನೀವು ಸಾಗು ಜೊತೆ ತಿನ್ಬೋದು, ತುಂಬ ಚೆನ್ನಾಗಿ.